ಮಕ್ಕಳೇ, ಪಾಂಡವರು ಉಪಪ್ಲಾವ್ಯದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ದ್ರುಪದ ಪುರೋಹಿತರಾದಂತಹ ಶತಾನಂದರನ್ನು ಕೌರವರಲ್ಲಿಗೆ ಕಳಿಸುತ್ತಾರೆ ಸಂಧಿಗಾಗಿ. ಕೌರವನು ಹೇಳ್ತಾನೆ, ಧರಣಿಯಂ ಪಾರ್ಥಿವರ್ ಸೋತ ಮೇಲರಿಗಳಂ ಜಯಿಸಿಕೊಂಬುದು ದೂರದೊಳು. ಕ್ಷತ್ರಿಯರಾದಂಥವರು ಭೂಮಿಯನ್ನು ಯುದ್ಧದಲ್ಲಿ ಗೆದ್ದಿಯೇ ತೆಗೆದುಕೊಳ್ಳಬೇಕು ಎಂಬಂತಹ ಮಾತನ್ನು ಹೇಳ್ತಾನೆ. ಶತಾನಂದರು ಅದನ್ನು ಬಂದು ಉಪಪ್ಲಾವ್ಯದಲ್ಲಿರುವಂತಹ ಪಾಂಡವರಿಗೆ ತಿಳಿಸ್ತಾರೆ. ನಂತರದಲ್ಲಿ ಶತಾನಂದರು ಹೇಳಿದಂತಹ ಮಾತಿನ ಬಗ್ಗೆ ಹಸ್ತಿನಾಪುರದಲ್ಲಿ ಚರ್ಚೆಯಾಗುತ್ತದೆ. ಶತಾನಂದರು ಹೇಳಿರ್ತಾರೆ, ಧರ್ಮರಾಜಾದಿಗಳು ಧರ್ಮದಿಂದ ನಡೆಯುತ್ತಿದ್ದಾರೆ ಪಾಂಡವರು, ನಿಮ್ಮ ಕೌರವರು ಧೂರ್ತತನದಿಂದ ನಡೆಯುತ್ತಾ ಇದ್ದಾರೆ, ಅನೀತಿಯಿಂದ ನಡೀತಾ ಇದ್ದಾರೆ. ಬುದ್ಧಿಯನ್ನು ಹೇಳಬೇಕು ಧೃತರಾಷ್ಟ್ರ. ಯುದ್ಧವನ್ನು ತಪ್ಪಿಸಬೇಕಾದರೆ ಕೌರವನನ್ನು ಆ ದಾರಿಯಿಂದ ಹಿಮ್ಮೆಟ್ಟಿಸುವ ಪ್ರಯತ್ನ ಮಾಡತಕ್ಕದ್ದು, ಕಾರ್ಯ ಮಾಡತಕ್ಕದ್ದು ನಿನ್ನ ಕರ್ತವ್ಯ ಎಂಬುದಾಗಿ ಹೇಳಿಬಿಡ್ತಾರೆ. ಆಗ ಧೃತರಾಷ್ಟ್ರ ವಿದುರನನ್ನು ಕರೆದು ಹೇಳ್ತಾರೆ, ವಿದುರ, ಏನನ್ನು ಮಾಡೋಣ, ನನ್ನ ಮಕ್ಕಳು ಈ ರೀತಿ ಮಾಡ್ತಾ ಇದ್ದಾರೆ, ಯುದ್ಧ ಆಗಬಾರದು, ಹಾಗಾಗಿ ಈ ವಿಷಯದಲ್ಲಿ ಮಾತನಾಡಿ ಧರ್ಮದಂತೆ ನಡೆದುಕೊಳ್ಳುತ್ತಿರುವಂತಹ ಪಾಂಡವರಲ್ಲಿಗೆ ನಾವು ನಮ್ಮ ಸಂಜಯ ಮಂತ್ರಿಯನ್ನು ಕಳಿಸಬೇಕು ಎಂಬುದಾಗಿ ಹೇಳಿದಾಗ ವಿದುರನು ಒಪ್ಪಿಕೊಳ್ಳುತ್ತಾನೆ. ಕೌರವಾದಿಗಳನ್ನು ಒಪ್ಪಿಸಲಾಗುತ್ತದೆ. ಅಲ್ಲಿ ಕರ್ಣಾದಿಗಳು, ಶಕುನಿ ಮುಂತಾದವರು ವಿರೋಧಿಸುತ್ತಾರೆ, ಇಲ್ಲ ಯುದ್ಧವನ್ನೇ ಮಾಡಬೇಕು, ಯಾತಕ್ಕಾಗಿ ಹೋಗಬೇಕು ಪಾಂಡವರಲ್ಲಿ. ಆದರೂ ಸಹಿತ ವಿದುರಾದಿಗಳು ಒಪ್ಪಿಸಿ ಸಂಜಯನನ್ನು ಪಾಂಡವರಲ್ಲಿಗೆ ಕಳಿಸ್ತಾರೆ. ಸಂಜಯನು ಹೋದಾಗ ಧರ್ಮರಾಜನು ಅತ್ಯಂತ ಸಂತೋಷದಿಂದ ಸಂಜಯನನ್ನು ಗೌರವಿಸ್ತಾನೆ. ಸಂಜಯನ ಮಂತ್ರಿಗಳು ಎಂಬ ದೃಷ್ಟಿಯಿಂದ ಧರ್ಮರಾಜನ ಬುದ್ಧಿಯೇ ಹಾಗೆ, ಅವನು ಯಾರನ್ನೂ ದ್ವೇಷಿಸುವವನಲ್ಲ, ಗೌರವಿಸುತ್ತಾನೆ. ಹಿರಿಯರನ್ನು ಗೌರವಿಸುವ ಭಾವನೆ, ಪೂಜ್ಯ ಭಾವನೆ.
ಒಂದಾಗಿ ಬಾಳಬೇಕು, ನಮ್ಮದು ಸಮ್ಮತ, ಸಂಧಿಯನ್ನು ಮಾಡಿಕೊಳ್ಳುತ್ತೇವೆ, ಸಮ್ಮತ ಎಂಬುದಾಗಿ ಅವನು ಸಂಜಯನಲ್ಲಿ ಹೇಳ್ತಾನೆ. ಆಗ ಕೃಷ್ಣ ಅಲ್ಲಿ ಹೇಳ್ತಾನೆ, ಸಂಜಯ ಮಂತ್ರಿಗಳೇ, ಪಾಂಡವರು ಇದುವರೆಗೂ ಧರ್ಮದಂತೆ ನಡೆಯುತ್ತಾ ಇದ್ದಾರೆ. ಆದರೆ ಕೌರವ ಮಾತ್ರ ಅದನ್ನು ಯಾರ ಮಾತನ್ನು ಕೇಳದೆ ಯುದ್ಧವನ್ನೇ ಮಾಡುವುದರ ಬಗ್ಗೆ ಒಲವು ತೋರಿಸ್ತಾ ಇದ್ದಾನೆ. ಯಾವಾಗಲೂ ಧರ್ಮದ ಕಡೆಯಲ್ಲಿ ಜಯ, ಕೊನೆಯಲ್ಲಿ ಧರ್ಮವೇ ಗೆಲ್ಲುತ್ತದೆ. ಹೆಣ್ಣು ಮಕ್ಕಳಾದಂತಹ ದ್ರೌಪದಿ ಮತ್ತು ಕೌಂತಿಯರಿಗೆ ಕಣ್ಣೀರು ಸುರಿಸಿದಂತಹ ಪರಿಣಾಮ ಮುಂದೆ ಕೌರವ ನೋಡಬೇಕಾಗುತ್ತದೆ ಎಂಬುದನ್ನು ಹೇಳಿ ಸತ್ಯವಾದಂತಹ ನುಡಿಗಳನ್ನು ಹೇಳ್ತಾನೆ. ಇದನ್ನು ತಿಳಿಸಬೇಕು ಎಂಬುದಾಗಿಯೂ ಹೇಳ್ತಾನೆ. ದ್ರೌಪದಿ ಸಿಟ್ಟಿನಿಂದ ಹೇಳ್ತಾಳೆ, ನನ್ನನ್ನು ಸಭೆಯಲ್ಲಿ ಸೀರೆಯನ್ನು ಸೆಳೆದು ಅವಮಾನ ಮಾಡಿದಂತಹ ಭೀಮಸೇನಾದಿಗಳು ಸುಕ್ಷೇಮವಾಗಿದ್ದಾರೆಯೇ? ಭೀಮಸೇನ ಕೇಳ್ತಾನೆ, ಕೌರವನ ತೊಡೆ ಬಲಿಷ್ಠವಾಗಿಯೇ ಬೆಳೆದಿದೆಯೇ? ಹೀಗೆ ಅಣಕು ಮಾತನ್ನು ಕೂಡ ಸಂಜಯನು ಕೇಳುವಾಗ ಹೇಳ್ತಾನೆ, ತಾನು ಪಾಂಡವರ ಅಲ್ಲಿಗೆ ಬಂದಂಥದ್ದು ಕೌರವನ ಪ್ರತಿನಿಧಿಯಾಗಿ ಹೊರತು ಸಂಜಯನಾಗಿ ಅಲ್ಲ. ಇದೆಲ್ಲ ವಿಷಯವನ್ನು ನಾನು ಮನಗಂಡಿದ್ದೇನೆ ಎಂದು ಹೇಳಿದಾಗ ಕೊನೆಯಲ್ಲಿ ಪಾಂಡವರು ಸಂಜಯನಿಗೆ ಹೇಳ್ತಾರೆ, ಧರ್ಮರಾಜ ಹೇಳ್ತಾನೆ, ಸಂಜಯ ಮಂತ್ರಿಗಳೇ, ನೀವು ಹೇಳಿದಂತಹ ಮಾತುಗಳನ್ನು ನಾವು ಕೇಳಿದ್ದೇವೆ. ಶ್ರೀಕೃಷ್ಣ ಪರಮಾತ್ಮ ನಮ್ಮೆಲ್ಲರನ್ನ ನಡೆಸುವಂತಹ ನಡೆಸುವಂಥವನು. ಹಾಗಾಗಿ ಯುದ್ಧವನ್ನು ಮಾಡಬೇಕೋ, ಸಂಧಿಯನ್ನು ಮಾಡಬೇಕೋ, ಅಥವಾ ಪಾಂಡವರು ಯಾವ ರೀತಿಯಾಗಿ ವರ್ತಿಸುತ್ತಾರೆ, ವರ್ತಿಸಬೇಕು ಎಂಬುದನ್ನು ನಮ್ಮ ದೇವನಾದಂತಹ, ನಮ್ಮ ಭಾವನಾದಂತಹ, ನಮ್ಮೆಲ್ಲರನ್ನೂ ರಕ್ಷಿಸುತ್ತಿರುವಂತಹ ಶ್ರೀಕೃಷ್ಣ ಹಸ್ತಿನಾಪುರಕ್ಕೆ ಬಂದು ನಿಮಗೆ ಹೇಳುತ್ತಾನೆ ಎಂಬುದಾಗಿ ಹೇಳಿದಾಗ ಸಂಜಯ ಒಪ್ಪಿ ಹಸ್ತಿನಾಪುರಕ್ಕೆ ತೆರಳುತ್ತಾರೆ. ಇದು ಕೂಡ ಮಹಾಭಾರತದಲ್ಲಿ ಬರುವ ಸಂಜಯ ರಾಯಭಾರದ ಕಥೆ. ಇದನ್ನು ಮಕ್ಕಳು ಓದಬೇಕು, ತಿಳಿದುಕೊಳ್ಳಬೇಕು.
ಇದರಲ್ಲಿ ಮಹಾಭಾರತದಲ್ಲಿ ಬರತಕ್ಕಂಥ ಅನೇಕ ವಿಷಯಗಳು ಒಂದು. ಮಹಾಭಾರತವನ್ನು ನಾವು ತಿಳಿದುಕೊಳ್ಳುವುದು ಅಂತಾದರೆ ಅನೇಕ ಸಮಸ್ಯೆಗಳಿಗೆ ಉತ್ತರವೂ ಕೂಡ ಮಹಾಭಾರತದಲ್ಲಿದೆ. ಅಂತಹ ಗ್ರಂಥ ನಮ್ಮದು ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರಬಳ್ಳಿ.